ಆ ವಿಡಿಯೋ ಏ ಪಿರುತ್ತಾರು ಎಕ್ತ ವ್ಯಕ್ತ ಎಲ್ಲ ದಾಳಿ ಎವರಿ ಮೇಲೆ ದಾಳಿ ಎಂದರೆ ಈ ಕೊಕ್ಕಲು ಗುರುತು ಕುಕ್ಕಲು ಅರಿಚೇ ಕುರು ಇಷ್ಟು ಎಳೆ ವಲ್ಲ ಜ್ಯೋತಿ ರಮೇಶ್ ಖಾನಿ ದೇವನ ಅವನಾಶ್ ಖಾನ್ ವೆಲ್ಲಪಲ್ ಸೀನು ಖಾನಿ ಈ ಐದು ಮಂದಿ ಕೂಡ ಅರಿಚೇ ಕುರು ಪ್ರತಿಯೊಬ್ಬ ಸೀನು ಜೊತೆ ಕೇವಲ ಈ ಅಲ್ಲೇ ಮರು ಪಿಚ್ಚು ಕೊಟ್ಟು ಮರಿತಾರೆ ಅದೇ ಅದೇ ಎರೇ ನೀವು ಇಚ್ಛೆ ಸೈಲೈ ಚಂದ್ರಬಾಬು ಮಾತ ಮಾತನಾಡುವಂತೆ ಎಲ್ಲ ಬುದ್ಧ ವ್ಯಕ್ತಿ ಚಂದ್ರಬಾಬು ನಾಯ್ಡು ಗಾರಿಗೆ ಎಪ್ಪಳ ಸೈನ್ಯ ವಾರೇ ನೀದೇ ಎಂಎಲ್ಯ ಎದು ಬುದ್ಧ